ಮಚ್ಚ.
ಅಮ್ಮ, ಇವು ಬಿಸಾಕ್ಬಿಡ್ಲಾ ಅಮ್ಮ?
ಯಾವಪ್ಪ?
ಇಲ್ಲವಲ್ಲ.
ಏನು ಟೊಮೊಟೊ ಗಿಡ?
ಟೊಮೊಟೊ ಅಲ್ಲ ಇಲ್ಲಿ.
ನೋಡಿ ಫ್ರೆಂಡ್ಸ್, ಭಾನುವಾರ ಬಂತು ಅಂತ ಸುಮ್ಮನೆ ಅಲ್ಲಿ ಇಲ್ಲಿ ಟ್ರಿಪ್ ಹೋಗೋ ಬದಲು ಮಕ್ಳಿಗೆ ಭಾನುವಾರ ಬಂತು ಅಂದಿದ ತಕ್ಷಣ ನಮ್ಮ ನಮ್ಮ ಕೆಲಸ ಏನೇನಿರುತ್ತೆ ಅದನ್ನ ಕಲಿಸ್ತಾ ಇರಬೇಕು. ಅವ್ರ ಜೊತೆ ಸುತ್ತಕ್ಕೆ ಹೋಯ್ತಾರೆ, ಅದ್ರ ಬದಲು ತೋಟಗಾರಿಕೆ ಕೆಲಸ ಈ ಥರ ತೋಟ ಕ್ಲೀನ್ ಮಾಡೋದು. ಅವ್ನ ಕಟ್ಟಿಗೆ ನೋಡಿ ಹೆಂಗೈತೆ. ಗಗನಣ್ಣ, ಏನು ಮಾಡ್ತಾಯಿದ್ದೀರಾ?
gardening ಮಾಡ್ತಾಯಿದ್ದೀವಿ ಇವತ್ತು. ಗಾರ್ಡನ್ನ ಕ್ಲೀನ್ ಮಾಡ್ತಾಯಿದ್ದೀವಿ. ಇದು ಮರ ಹಣ್ಣು ನೀಟಾಗಿ ಬಿಡ್ತಾ ಇಲ್ಲ, ಮರಕ್ಕೆ ರೋಗ ಹೊಡೆದ್ಬಿಟ್ಟೈತೆ, ಅದಕ್ಕೆ ಕಟ್ ಮಾಡ್ತಾಯಿದ್ದೀವಿ ನಾವು.
ಬನ್ನಿ, ಇವತ್ತು ತೋಟ ಕ್ಲೀನ್ ಮಾಡಿದ್ದು ಆಫ್ಟರು ಬಿಫೋರು ಎರಡು ಕಡೆನೂ ತೋರಿಸ್ತೀವಿ. ಫಸ್ಟ್ ಆಫ್ಟರ್ ಹೆಂಗಿದೆ ನೋಡಿಬಿಡಿ. ಈಗ ಗಗನ್ ಅವರು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾರೆ ಅಂದರೆ ಸ್ಮೆಲ್ ಚೆನ್ನಾಯ್ತಾ
ನೋಡ್ಬಾ.
ನೋಡಿ ನೀವು.
ಇದರಲ್ಲೇ ಮೋಸ್ಟ್ಲಿ ಬಿರಿಯಾನಿ ಮಾಡ್ಬೋದೇನೋ.
ಅದು ಬ್ಯಾಂಬು ಕೊಣೋ ಗಡ್ವ, ಪರಂಗಿದ್ರಲ್ಲೆಲ್ಲ ಮಾಡಲ್ಲ. ಇಂಥ ರೈತರಿದ್ರೆ ಮುಂದಕ್ಕೆ ತುಂಬ ಉಪಯೋಗ. ಪರಂಗಿ ಬಿರಿಯಾನಿ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಅಮ್ಮ, ಇದಕ್ಕೆ ಇದಾಕ್ಬಿಡ್ಲಾ ಅಮ್ಮ?
ಬೇಡ ಬಿಡಪ್ಪ, ಚಿಗುರುದೇ ಸುಮ್ಮನೆ ನಂಗೆ ಎಲೆ ಎಲ್ಲ ಕೇಳಬಾರ್ದು. ಬೇಸಿಗೆಗೆಲ್ಲ ಉರುತದ ಬಿಡೋ ಮಗ್ನೆ.
ನಾನಾವತ್ತು ಇಲ್ಲಿ ಕೈ ಹಾಕ್ಬಿಟ್ಟೆ ನಿನ್ನ ಮಗುಂದಿ ಅಪ್ಪ.
ಅದೆಲ್ಲ ಆರ್ಗ್ಯಾನಿಕ್ಕು ಕಣೋ, ಅದು ಇದು ಫುಡ್ ಹಾಕೋ ಬದಲು ಅದು ಇರಲಿ ಅಂತ ಆರ್ಗ್ಯಾನಿಕ್ಕಾಗಿ ಹಾಕೋದು ಅದನ್ನೆಲ್ಲ.
ಹಿಂಗೆ ಅಪ್ಪ ಅಪ್ಪ.
ಅವನದೇನು ಹೆಂಗೆ ಹೇಳ್ತೀಯ ನೀನು?
ಹಾಂ,
ಅವನದೇನು ಹೆಂಗೆ ಹೇಳ್ತೀಯ?
ಅವನು ಹಿಂಗೆ ಬಂದ, ನಾನು ಅಲ್ಲಿದ್ದೆ, ಅವನು ಹಿಂಗೆ ಬಂದೆ ಇಲ್ಲಿ ಮಾಡ್ದ. ನಾನು ಇನ್ನು ಅಲ್ಲಿ ಅರ್ಧ ಗಂಟೆ ಕೆಲಸ ಇತ್ತು, ಅಲ್ಲಿ ಇಲ್ಲಿ ಬಂದು ಹಿಂಗೆ ಮಣ್ಣಿಂಗೆ ಎತ್ತೆ ಸಿಕ್ತು.
ಹ್ಞೂ, ಇವನೇ ಮಗ, ಅವನದೇ ಅಲ್ಲೆಲ್ಲ ಸಿಕ್ಕಿದ್ದ ಅವನಿಗೆ.
ಪುಟಿ ಬನ್ನು.
ಇಲ್ಲ.
ಎತ್ತಿಕಾಲ್.
ಏನು ಕೆಲಸ ಮಾಡ್ಬೇಕಾದ್ರೆ ಅಸಿಸ್ಟೆಂಟ್ಗಳಿರಬೇಕು ಜೊತೇಲಿ. ಮತ್ತೆ ಹೇಳಪ್ಪ, ನಿನ್ನ ಗಾರ್ಡನಿನ ಬಗ್ಗೆ ಏನು ಅನಿಸುತ್ತೆ?
ಏನೋ ಅನ್ಸಲ್ಲ.
ಹ್ಞೂ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ಯಾ ಈ ಥರ ಕೆಲಸ?
ಫ್ರೆಂಡ್ಸ್, ನಾನು ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, GSP new version ಅಂತ. ಎಲ್ಲರೂ please subscribe.
Congratulation brother.
Subscribe ಆಗಿ ನಮ್ಮಂಥ ಸಣ್ಣ ಸಣ್ಣ ವ್ಯಕ್ತಿಗಳನ್ನ ಬೆಳೆಸಿ.
ಏನು ಕಷ್ಟಪಟ್ಟು ಮಾಡ್ತಾಯಿದ್ದಾನೆ ಗೊತ್ತಾ ಯೂಟ್ಯೂಬು.
ಎಲ್ಲ ಕನ್ನಡ ಪಿಕ್ಚರ್ನ ನಾನು ಹಾಕ್ತಾಯಿದ್ದೀನಿ.
ನಿಜವಾಗ್ಲೂ ಯಾವುದು ಇಂಗ್ಲೀಷ್ ಪಂಗ್ಲೀಷ್ ಹಾಕಲ್ಲ, ಬರೀ ಕನ್ನಡ ಮಾತ್ರನಾ?
ಬರೀ ಕನ್ನಡ ಹಾಕ್ತೀನಿ.
ಇದೆಲ್ಲ ನೋಡಿ ನಮ್ಮ ಗಗನ್ ಅವ್ರು ಬೆಳೆಸಿರೋದು ಪಪ್ಪಾಯಗಳು. ಸಂಡೇ ಬಂತು ಅಂದರೆ ನನ್ನ ಮಗಂದು ಇದೊಂದು ಕೆಲಸ ನೋಡು, ಅಣ್ಣ ತಮ್ಮ ಇಬ್ಬರು ಜೊತೆ ಜೊತೆಯಲ್ಲಿ. ಅವನ ಜೊತೆ ಅವನಿರಲ್ಲ, ನನ್ನ ಜೊತೆ ಇರೋದು ಅದು. ನಾನು ಬಂದಿರೋದು ಬಂದವನು, ಇಲ್ಲಾಂದರೆ ಬರ್ತಾ ಇರಲಿಲ್ಲ. ಅಲ್ವೇನ ಕೆಂಚು?
ಕೆಂಜು ನೋಡ್ತಾನೆ ಎಲ್ಲಿ ಇಕ್ಲಿ ಬಾ.
ಸರಿ ಫ್ರೆಂಡ್ಸ್, ನಾನು ಮಾಡ್ತಾ ಇರಲಿ, ಅಷ್ಟರಲ್ಲಿ ನಾನು ಅಡುಗೆ ಮಾಡಿಬಿಟ್ಟು ಬರ್ತೀನಿ. ಹೆಂಗಿದೆ ಆಫ್ಟರ್, ಹೆಂಗಿದೆ ಬಿಫೋರ್ ಹೆಂಗಿದೆ ಅಂತ ಒಂದ್ಸಲ ತೋರಿಸ್ತೀನಿ. ಬಾಯ್ ಗಗನಣ್ಣ. ಹ್ಞೂ, ನಾನು ಅಡುಗೆ ಮಾಡಿ ಬರೋ ಅಷ್ಟರಲ್ಲಿ ನನ್ನ ಮಗ ಇಷ್ಟು ಕ್ಲೀನ್ ಮಾಡಿದ್ದ. ಹಾಗೇನೇ ನನ್ನ ಮಗಳು ಕೂಡ ನನ್ನ ಮಗ ಇಬ್ಬರು ಕೂಡ ಫೈಟಿಂಗ್ ಬಿದ್ದಿದ್ರು. ಅಷ್ಟರಲ್ಲಿ ನಾನು ಅವರು ಜಗಳ ಬಿಡಿಸೋದೇ ಆಗುತ್ತೆ. ಅವುಗಳ ಮಧ್ಯದಲ್ಲಿ ಇವುಗಳು ಬೇರೆ, ಅದು ಈ ಪಾವನಿ ಎಲ್ಲಿರುತ್ತೋ ಅಲ್ಲೇ ಇರ್ತವೆ ಇವು ಕೂಡ. ನಾನು ಇದನ್ನೆಲ್ಲ ಯಾಕೆ ಮಕ್ಕಳ ಕೈಲಿ ಮಾಡಿಸ್ತೀನಿ ಅಂದರೆ, ಅವರಿಗೂ ಕೂಡ ನಾವು ಏನು ಮಾಡ್ತೀವಿ ಅದನ್ನು ಕೂಡ ಮಕ್ಕಳು ಕಲ್ತಿರಬೇಕು. ಈಗ ರೈತನ ಕೆಲಸ ಮಾಡೋದು ಕಲ್ತಿರಬೇಕು, ಹಾಗೆ ಒಬ್ಬ ಡ್ರೈವರ್ ಮಗ ಡ್ರೈವರ್ ಮಾಡೋದು ಕೂಡ ಕಲ್ತಿರಬೇಕು. ಹಾಗಾಗಿ ನಾನು ಎಲ್ಲ ಕೆಲಸ ಕೂಡ ನನ್ನ ಮಕ್ಕಳು ಕಲೀಲಿ ಅನ್ನೋದು ಆಸೆ ಪಡ್ತೀನಿ. ಆಮೇಲೆ ಮಕ್ಕಳು ತುಂಬ ಹೊತ್ತು ಮಣ್ಣಲ್ಲಿದ್ದರೆ ಕೂಡ ಒಳ್ಳೆಯದು ಅದು. ಈಗಿನ ಜನ್ರೇಷನಲ್ಲಿ ಯಾರು ಮಕ್ಕಳನ್ನೆಲ್ಲ ಮಣ್ಣಲ್ಲಿ ಬಿಡೋಕ್ಕೆಲ್ಲ ಇಷ್ಟಪಡಲ್ಲ, ಇನ್ಫೆಕ್ಷನ್ ಆಗುತ್ತೆ ಅದಾಗುತ್ತೆ ಅಂತ. ಅದೆಲ್ಲ ಸುಳ್ಳು. ಮಕ್ಕಳು ಮಣ್ಣಲ್ಲಿ ಆಟ ಆಡಿದಷ್ಟು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹಾಗೆ ಸುಮ್ಮನೆ ಇರೋ ಬದಲು ಈ ಥರ ಒಂದೊಂದು ಸಣ್ಣ ಪುಟ್ಟ ಕೆಲಸ ಮಾಡೋದೆಲ್ಲ ಕಲ್ತಿರಬೇಕು. ಈಗ ನಾನು ಈ ಕೆಲಸ ಎಲ್ಲ ಹೇಳಿಲ್ಲ ಅಂದರೆ ಅವರು ಸುಮ್ಮನೆ ಇಲ್ಲಾಂದರೆ ಮೊಬೈಲು, ಇಲ್ಲಾಂದರೆ TV, ಇಲ್ಲಾಂದರೆ ಫ್ರೆಂಡ್ಸ್ ಜೊತೆ ಸುಮ್ಮನೆ ತಿರ್ಗಾಡೋಕೆ ಹೋಗೋರು. ಅದ್ರ ಬದಲು ಹೀಗೆ ಒಂದೊಂದು ಕೆಲಸ ಆದರೂ ಕಲ್ತಿದ್ರೆ ಮುಂದಕ್ಕೆ ಅವ್ರಿಗೆ ಜೀವನಕ್ಕಾದರೂ ಅನುಕೂಲ ಆಗುತ್ತೆ ಅಂತ. ಆಮೇಲೆ ನನ್ನ ಮಗನಿಗೆ ಇದರಲ್ಲೆಲ್ಲ ತುಂಬ ಆಸಕ್ತಿ ಜಾಸ್ತಿ. ಸಾಮಾನ್ಯ ತೋಟ ಕ್ಲೀನಿಂಗು ಅದನ್ನ ಮ್ಯಾನೇಜ್ಮೆಂಟ್ ಮಾಡೋದೆಲ್ಲ ನನ್ನ ಮಗನೇ. ಅವನಿಗೆ ಗಿಡಗಳು ಮತ್ತು ಬೆಕ್ಕು, ಕೋಳಿ, ನಾಯಿ ಆ ಥರ ಎಲ್ಲ ಸಾಕೋದು ಅಂದರೆ ತುಂಬ ಇಷ್ಟ. ಪಾವನಿಗೆ ಅದೆಲ್ಲ ಇಷ್ಟ ಆಗಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಅನ್ನೋ ರೀತಿ. ಆದರೆ ಗಗನ್ಗೆ ಅವ್ನಿಗೆ ಇಷ್ಟ ಇಲ್ಲ ಅಂದರೂ ಕೂಡ ನಾನು ಯಾವಾಗಲೂ ಕೂಡ ಅವನಿಗೆ ಈ ಥರ ಕೆಲಸ ಮಾಡೋಕ್ಕೆ ಹೇಳೇ ಹೇಳ್ತೀನಿ. ಏಕೆಂದರೆ ಕಲಿಬೇಕು, ಯಾವ ಕೆಲಸ ಕಲ್ತ್ರೂ ಯಾವುದು ಕಮ್ಮಿ ಇರಲ್ಲ. ಇಷ್ಟು ಬಾಯಿ ಕಲ್ತಿರೋರು, ನಮ್ಮ ಕಡೆ ಒಂದು ಗಾದೆ ಇದೆ, ಬಾಯಿ ಕಲ್ತವರು ಬರದಲ್ಲೂ ಗೆದ್ರಂತೆ, ಆ ಥರ.
ನೀವು ಒಂದು ಗೊತ್ತಾ ಫ್ರೆಂಡ್ಸ್, ಕೆಳಗಡೆ ಒಂದು ಭೂಮಿ ಇರುತ್ತೆ.
ಅಯ್ಯಯ್ಯೋ, ತುಂಬ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದಾರೆ. ಅದೇಂಗೆ ಗೊತ್ತಾಯಿತು?
ಅದಕ್ಕೆ ನಾನು ಕಲ್ಸ್ಕೊಂಡು ಬರೋದು.
ತೋರಿಸ್ತೀನಿ ನಾಳೆ ನೆಕ್ಸ್ಟ್. ಎಲ್ಲ ಫುಲ್ ತೋಟ ಕ್ಲೀನ್ ಆದಮೇಲೆ ಈ ಥರ ಕಾಣ್ತಾ ಇದೆ. ಹಾಗೆಯೇ ಪಾತಿ ಕೂಡ ಮಾಡ್ತಾ ಇದ್ದಾನೆ. ಏನೋ ಗೊತ್ತಿಲ್ಲ, 15 ದಿನಕ್ಕೆ ಒಂದ್ಸಲ ತುಂಬಾ ನೆಲ ಗಟ್ಟಿಯಾದಂಗೆ ಆಗುತ್ತೆ. ನೀರು ಹಾಕ್ತೀವಿ ಅಂದರೆ ಫಸ್ಟ್ ಇಲ್ಲಿ ಶೆಡ್ ಇತ್ತಲ್ವ, ಹಾಗಾಗಿ ಕೆಳಗಡೆ ಸಿಮೆಂಟ್ ಇರೋದ್ರಿಂದನೋ ಏನೋ ಗೊತ್ತಿಲ್ಲ, ತುಂಬ ನೆಲ ಗಟ್ಟಿಯಾಗ್ಬಿಡುತ್ತೆ. ಅದನ್ನ ಅಗ್ಯೋಕ್ಕೋಗಲ್ಲ ಪಾಪ. ಅದು ಪಾತಿ ಮಾಡೋಕ್ಕೋಗಿ ಕೈಯೆಲ್ಲ ಬೊಬ್ಬೆ ಬಂದ್ಬಿಟ್ಟಿತ್ತು ಅವನಿಗೆ. ಹಾಗಿದ್ರೂ ಕೂಡ ಇಷ್ಟಪಟ್ಟು ಮಾಡ್ತಾನೆ, ಏಕೆಂದರೆ ಅವನಿಗೆ ತೋಟದ ಕೆಲಸ ಮಾಡೋಕ್ಕೆ ಇಷ್ಟ ಇರುತ್ತೋ ಇಲ್ವೋ, ಒಟ್ಟಿನಲ್ಲಿ ಅದು ಕೆಲಸ ಅಂತೂ ಮಾಡೇ ಮಾಡ್ತಾನೆ. ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ನಮ್ಮ ಮನೇಲಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಅದು ಈಚೆ ಬಂದರೆ ತುಂಬ ಖುಷಿಯಾಗುತ್ತೆ. ನೋಡಿ, ನೀರು ಕೂಡ ಹಾಕಿದ್ದಾನೆ ಅವನು. ಅದು ಮಾರನೆಗ ಮಾಡಿರೋಂಥ ವಿಡಿಯೋ. ತೋಟ ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ ಅಂದರೆ ನಿಜವಾಗ್ಲೂ ನೋಡೋಕ್ಕೊಂಥರ ಖುಷಿ ಅನಿಸುತ್ತೆ. ಆ ಖುಷಿಲೇನೇ ಏನೋ ನಾವು ಬೆಳೆದಿರೋದು ಅನ್ನೋದೊಂದು ಖುಷಿ ಇರುತ್ತೆ ನೋಡಿ. ಇದು ಪಪ್ಪಾಯ, ಇದನ್ನು ಯಾವಾಗಲೂ ಸಾಮಾನ್ಯ ನಾನು ತೋರಿಸ್ತಾನೆ ಇರ್ತೀನಿ. ಏನೋ ಗೊತ್ತಿಲ್ಲ, ನಾವು ಬೆಳೆದಿರೋದು ಅನ್ನೋದೊಂದು ಒಳಗಡೆ ಒಂದು ಖುಷಿ ಇರುತ್ತೆ. ಹಾಗಾಗಿ ನಾನು ಈ ಥರ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಿಮಗೆ ವೀಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನ್ನದೊಂದು ಪುಟ್ಟ ಪ್ರಯತ್ನದಲ್ಲಿ ನೀವು ಕೂಡ ಕೈ ಜೋಡಿಸಿ ನನ್ನ ಜೊತೆ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗಷ್ಟು ಚೆನ್ನಾಗಿ ವೀಡಿಯೋ ಮಾಡೋಕ್ಕೆಲ್ಲ ಬರಲ್ಲ, ಬರೋದ್ರಲ್ಲಿ ನನಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ನಿಮ್ಗೇನು ಅನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ನಾನು ವೀಡಿಯೋ ಕೂಡ ಮುಗಿಸ್ತಾ ಇದ್ದೀನಿ friends. Thank you so much ಎಲ್ಲರಿಗೂ ಕೂಡ. ಬಾಯ್ ಬಾಯ್.